ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಶ್ರೀ ಸೈತನಕೊಳ ಮಠದಲ್ಲಿ ಮಹಾಲಯ ಅಮಾವಾಸ್ಯೆ ಮತ್ತು ನವರಾತ್ರಿ ಪ್ರಾರಂಭೋತ್ಸವದ ಅಂಗವಾಗಿ ಶ್ರೀಮಠಕ್ಕೆ ಹರಿದು ಬಂದ ಭಕ್ತರ ದಂಡು. ನಿರಂತರ ಹಾಗೂ ಕಲಾ ಪೋಷಕ ಮಠವಾದ ಸೈತನಕೊಳ ಮಠದಲ್ಲಿ ಅಮಾವಾಸ್ಯೆ ಅಂಗವಾಗಿ ಅನ್ನ ಸಮರ್ಪಣೆಯನ್ನ ಶ್ರೀ ಫಕೀರ ಶೆಟ್ಟರಸೆ ಕುರುಡಿಗೆ ಹಾಗೂ ಮಾಂತೇಶ ಕಿರಿಗಿ ಕುಟುಂಬದವರು ಅನ್ನದಾಸೋಹವನ್ನ ನೆರವೇರಿಸಿದರು. ಶ್ರೀಗಳ ಆಶೀರ್ವಾದದಂತೆ ರಾಜ್ಯದಲ್ಲಿ ಅನೇಕ ಭಕ್ತರಿಗೆ ಆಶೀರ್ವದಿಸಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ವಾಕ್ ಸಿದ್ಧಿಯಂತೆ ಕಿರಿಗಿಯವರ ಕುಟುಂಬಕ್ಕೆ ಒಳ್ಳೆಯದಾಗುತ್ತಾ ಬಂದಿದೆ. ಅದೇ ರೀತಿ ಫಕೀರ ಶೆಟ್ಟರ ಸಾಕಿನ್ ರೋಣ ಇವರಿಗೂ ಸಹ ಶ್ರೀಗಳ ನುಡಿದ ವಾಣಿಯಂತೆ ಅವರಿಗೆ ಒಳ್ಳೆಯದಾಗುತ್ತಾ ಬಂದಿದೆ. ಈ ಸಂದರ್ಭದಲ್ಲಿ ಫಕೀರ ಶೆಟ್ಟರ ಸಿ ಕುರುಡಿ, ಪ್ರೇಮ ಕುರುಡಿ, ಮಹಾಂತೇಶ ಕಿರಿಗಿ, ಸಾಕಿನ್ ಬಾಗಲಕೋಟೆ, ವಿಜಯಲಕ್ಷ್ಮಿ ಕಿರಿಗಿ, ವಿಜಯ್ ಕುರುಡಿಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಹಾಂ, ನಮ್ಮದು ರೋಣ, ನಮ್ಮ ಹಳೆಯರ್ದು ಬಾಗಲಕೋಟೆ.
ಸರ, ತಮ್ಮೂರು ರೀ? ನಿಮ್ಮ ಹೆಸರೇನು ರೀ?
ಫಕೀರ ಶೆಟ್ಟಿ ಅಂತೇಳಿ, ನಮ್ಮ ಹಳೆಯರ್ದು ಮಾಂತೇಶ್ ಅಂತೇಳಿ.
ಹಾಂ, ಈಗ ಇವು ಮಠಕ್ಕೆ ಬರಕತ್ತೆ ಎಷ್ಟು ವರ್ಷ ಆಯ್ತು ರೀ?
ನಾವು 8-10 ವರ್ಷದಿಂದನೂ ಬರ್ತಾ ಇದ್ದೀವಿ.
ಏನು ಉದ್ದೇಶ ಇಟ್ಕೊಂಡು ಇವತ್ತು ದಾಸೋಹ ಮಾಡಿದಿರಿ?
ಉದ್ದೇಶ ದಾಸೋಹ ಜನ ಅಜ್ಜರ ಆಶೀರ್ವಾದದಿಂದ ಎಲ್ಲ ಚಲೋ ಆಗೈತಿ.
ಹ್ಞೂ
ನಮ್ಮ ಹೆಣ್ಮಕ್ಳಿಗೂ ಮಕ್ಕಳಿಗಾಗ್ಯವು, ನಮ್ಮ ಹಳೆಯರಿಗೆ ಒಂದು ಗಂಡ ಆಗೈತಿ.
ಹ್ಞೂ
ಹಿಂಗಾಗಿತ್ತು, ಎಲ್ಲ ರೀತಿಯಿಂದ ಬೆಳವಣಿಗೆ ಐತಿ ಅಜ್ಜರ ಆಶೀರ್ವಾದದಿಂದ. ಅದಕ್ಕೆ ಮಾಡಿಸಿದ್ವಿ.
ಹ್ಞೂ ಎಷ್ಟು ವರ್ಷದಿಂದ ನಡ್ಕೊಂತೀರಿ ನೀವು ಮಠಕ್ಕೆ? ನೀವು
ನಾವು 8-10 ವರ್ಷದಿಂದನೂ ನಡ್ತಾ ಇದ್ದೀವಿ.
ನಡ್ಕೊತೀರಿ, ಅದರಿಂದ ಭಾಳ ಒಳ್ಳೇದಾಗೈತಿ.
ಹಾಂ, ಒಳ್ಳೇದಾಗೈತಿ.
ಇದಕ್ಕೆ ಪೂರ್ವದಲ್ಲಿ ನೀವು ಒಬ್ಬರು ಬಂದಿದ್ರ, ಯಾರಾದ್ರೂ ಹೇಳಿದ್ರ ಈ ಮಠದ ಬಗ್ಗೆ?
ಮಠದ ಬಗ್ಗೆ ಮರಮುಸ್ರಿ ಅಜ್ಜಾರ್ದು ಊರು, ನಮ್ಮದು ರೋಣ, ಅಲ್ಲಿ ಜಕ್ಲಿ.
ಹ್ಞೂ ಹಾಂ ಹಾಂ
ಹಿಂಗಾಗಿ ನಮ್ಮವರ ಇದು ಆಗಿ ಬರ್ತಾ ಇದ್ವಿ.
ಬಂದಾಗಿಂದ ಪೂರ್ವಜರಿಂದ ನಾವು ಪರಿಚಯ ಮಾಡ್ದೆ, ಹಿಂಗಾಗಿ ನೀವು ಅದು ಮಾಡಿಸ್ತಾ ಇದ್ದೀರಿ.
ಹಾಂ,
ನಮಸ್ಕಾರ ಸರ್, ತಮ್ಮ ಹೆಸರು?
ಸರ್ ನಮಸ್ಕಾರ. ಮಹಾಂತೇಶ್ ಸಿದ್ದರಾಮಪ್ಪ ಕಿರ್ಗಿ, ಸಾಕಿನ್ ಬಾಗಲಕೋಟೆ.
ಹಾಂ ರೀ, ತಾವು ವರ್ಕ್ ಮಾಡೋ ಸರ್?
ತೆರಿಗೆ ಸಲಹೆಗಾರ, ಇನ್ಕಮ್ ಟ್ಯಾಕ್ಸ್ ಕನ್ಸಲ್ಟೆಂಟ್, ಬಾಗಲಕೋಟೆಯಲ್ಲೇ ವರ್ಕ್ ಮಾಡ್ತಾ ಇದ್ದೆ.
ಸರಿ, ಎಲ್ಲಿ? ಬಾಗಲಕೋಟೆಯಲ್ಲಿ ಇದ್ದೀರಿ. ಈಗ ಮಠಕ್ಕೆ ನಿಮ್ಗೆ ಹೆಂಗೆ ಸಂಬಂಧ?
ಮಠಕ್ಕೆ ನಮ್ಗಂದ್ರೆ ನಮ್ಮ ತಂದೆಯವರು ಇಲ್ಲಿ ಬರ್ತಾ ಇದ್ರು.
ಹ್ಞೂ
ಮುಂದೆ ನಮ್ಮ ತಮ್ಮನ ಬೀಗಸ್ಥಾನ ಎಲ್ಲ ಇಲ್ಲೇ ಸಿದ್ದನ ಕೊಳಕ ಆಗಿದ್ದಾವೆ.
ಹಾಂ ಹಾಂ
ಹೀಗಾಗಿ ಮೊದಲಿಂದ ದೇವಸ್ಥಾನದ ರೂಢಿಯಲ್ಲಿ ಭಕ್ತರು.
ಹ್ಞೂ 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 ಈ ಉದ್ದೇಶ?
ಉದ್ದೇಶ ನಮ್ಗೆ ಗಂಡು ಮಗುವಿಂದ ಆಸೆ ಐತ್ರಿ. ಇಲ್ಲಿ ಬಂದು ಅಜ್ಜಾರಿಗೆ ಭೇಟಿ ಆದ್ಮೇಲೆ ಒಂದು ಗಂಡು ಮಗು ಆಯ್ತು.
ಹಾಂ,
ಅದಕ್ಕೋಸ್ಕರ ಇವತ್ತು ಪ್ರಸಾದದ ವ್ಯವಸ್ಥೆ ಮಾಡಿದ್ವಿ.
ದಾಸೋಹ ಸೇವೆ ಮಾಡ್ತಾ ಇರ್ತೀವಿ. Okay, thank you.
ಆಮೇಲೆ ನಮ್ಮ ಮಳೆಯಾಗ ಒಂದು ಗಂಡಾಗ ತೊಗೊಂಬಂದಿದ್ರು ನಮ್ಮ ತಂಗಿಯರು ಬಂದಾಗ, ಅದು ಆಗೈತಿ. ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಗೆ ಒಳ್ಳೇದಾಕೊಂತ ಬಂದದ್ರಿಂದ ಇವತ್ತು ನಾವು ಎಲ್ಲರಿಗೂ ಒಂದು ಅನ್ನ ಸಂತರ್ಪಣೆ ಮಾಡೀವಿ. ಅನ್ನ ಸಂತರ್ಪಣೆ ಮಾಡಿದ್ವಿ ಅನ್ನೋದಕ್ಕಿಂತ ನಮ್ಮ ಮನಸ್ಸಿಗೆ ಇವತ್ತು ಅಜ್ಜರ ಆಶೀರ್ವಾದದಿಂದ ಭಾಳ ತೃಪ್ತಿ ಆಗೈತಿ ಅಂತ ಹೇಳ್ಬೋದು.
ಭಾಳ ದಿವಸ ಆಯ್ತು. ನಮ್ಮ ಬೀಗಸ್ಥಾನನೂ ಇದೇ ಊರಲ್ಲಿ ಆಗ್ತಾ ಇದ್ದು, ನಮ್ಮ ಚಿಕ್ಕಮ್ಮವರದೆಲ್ಲ ಇಲ್ಲೇ ಇದ್ರು. ಹೀಗಾಗಿ ನಾವು ಮೊದಲಿಂದ ನಮ್ಮ ತಂದೆಯವ್ರ ಕಾಲದಿಂದ ಬರ್ತಾ ಇದ್ದೀವಿ ಇಲ್ಲಿ. ಅಜ್ಜರ ಸಮಿತಿಯವ್ರು ಬಂದಾಗ ಒಂದ್ಸಲ ಹಿಂದ್ರಿ ನನಗೆ ಎರಡು ಹೆಣ್ಮಕ್ಳು ಅದಾವು, ಒಂದು ಗಂಡು ಮಗು ಆಗಲಿ ಅಂತೇಳಿ ಇಚ್ಛೆ ಬೇಡ್ಕೊಂಡೆ. ಅವಾಗ ಈ ಸಲ ನಿನ್ ಗಂಡು ಮಗು ಆಗ್ತದೆ ಅಂತಂದ್ರು. ಗಂಡು ಮಗ ಇಲ್ಲೇ ಅದಾನ, ಕರ್ಕೊಂಡ್ ಬಂದಿದ್ದೀನಿ. ಅಜ್ಜರ ಆಶೀರ್ವಾದಕ್ಕೆ ಅಜ್ಜರ.